ಟೊಮೇಟೊ ವಾಲಿ ನಿಮ್ಮ ಕಷ್ಟ ಖಾಲಿ, ಎಣ್ಣೆ ಹೊಡ್ಕೊಂಡ್ ಜಾಲಿ.
ನಮಸ್ಕಾರ ಎಲ್ಲರಿಗೂ, Suggi Agro Center KR Mohalla, Mysuru. ನಾವು ಇಲ್ಲಿ ಚಿಕ್ಕನಹಳ್ಳಿ ಗ್ರಾಮ, ಇಲವಾಲ ಹೋಬ್ಳಿಲಿ ಇದೀವಿ. ನಮ್ಮ ಪ್ರಿಯ ರೈತ ಬಾಂಧವರು ಪೈಲಟ್ ಸೌತೆಕಾಯಿನೂ ಬೆಳೆದಿದ್ದಾರೆ, ಜೊತೆಗೆ ಟೊಮೊಟೊ ವಾಲಿನೂ ಬೆಳೆದಿದ್ದಾರೆ. ಸೊ ಅವ್ರ ಜೊತೆ ಮಾತಾಡೋಣ ಬನ್ನಿ. ನಮಸ್ಕಾರ ಅಣ್ಣ.
ಸರ್.
ನಿಮ್ಮ ಹೆಸರು ಹೇಳ್ಬಿಡಿ.
ಸರ್, ನಮ್ಮ ಹೆಸರು ವಸಂತ್ ಕುಮಾರ್ ಅಂತ. ಎಲ್ಲ ಕಚರ ಇನ್ನೂ ಹೈಟ್ ಬರಬೇಕಿತ್ತು. ನೀವು ಹೇಳೋದ್ ಪ್ರಕಾರ ನಮ್ಗೆ ಏನು ಪ್ರಾಬ್ಲಮ್ ಆಗಿ ಹೇಳೋದು ಲೇಟ್ ಆಯಿತು, ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಆದರೂ ಪರವಾಗಿಲ್ಲ, ಇಳುವರಿ ಚೆನ್ನಾಗಿದೆ, ಹಣ್ಣು ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ.
ಇಳುವರಿ ಚೆನ್ನಾಗಿದೆ. ಏನಾಗಿದೆ ಅಂತಂದ್ರೆ 50ನೇ ದಿನಕ್ಕೆ ಇಲ್ಲಿ ನಾಟಿ ಆಗಿದ್ದು, ಅದರಿಂದ ಹೈಟ್ ಕಮ್ಮಿ ಇದೆ. ನಾವು ಕರೆಕ್ಟಾಗಿ ನೀವು ಟೈಮ್ಗೆ ಕರೆಕ್ಟಾಗಿ ನಾಟಿ ಮಾಡಿದ್ರೆ ಅಣ್ಣ ಹತ್ತತ್ರ 7 ಅಡಿ ಹೈಟ್ ಬರುತ್ತೆ.
ಅದರಲ್ಲಿ ಎಕ್ಸ್ಪೀರಿಯನ್ಸಲ್ಲಿ ಹಣ್ಣು ಇದು ಕ್ವಾಲಿಟಿ ಇದೆ. ಹೋದ ತಕ್ಷಣ ರೈತರುಗಳು ಹೋದ ತಕ್ಷಣ ಪಾರ್ಟಿಗಳು ಲೈಕ್ ಮಾಡ್ತಾರೆ. ಈ ಟೈಮ್ ಏನು ಮಾಡೋದ್ರ ಉದ್ದೇಶ, ಹಣ್ಣು ನಚ್ಚುತ್ತದೆ, ಇದು ನಜ್ಜಕ್ಕಿಲ್ಲ ಜಾಸ್ತಿನ, ಆದ್ರಿಂದ ನಮ್ಗೆ ಹೆಲ್ಪ್ ಆಗುತ್ತೆ.
ಹೌದು ಹೌದು,
ಯಾರ ನೆಟ್ಟಿರಲಿ, ಎಷ್ಟಾರ ನೆಟ್ಟಿರಲಿ, ಯಾವ್ದಾರ ನೆಟ್ಕೊಳ್ಳಿ ಪೈರ್ನ, ಇದು 1000 ನೆಟ್ಟಿ ಸ್ಯಾಂಪಲ್ ನೋಡಿ ನೆಕ್ಸ್ಟ್ ನೀವೇ ಇದನ್ನೇ ಕಂಟಿನ್ಯೂ ಮಾಡ್ತೀರಿ.
ತುಂಬ ಸಂತೋಷ ಆಯ್ತು ಅಣ್ಣ, ತುಂಬ ಸಂತೋಷ. ನೀವು ಅಷ್ಟೇ, ನಿಮಗೆ ನಂಬಿಕೆ ಇಲ್ಲ ಅಂತಂದ್ರೆ ಫಸ್ಟು 1000 ಪೈರ್ನ ನೆಡಿ, ನೀವೇ ರಿಸಲ್ಟ್ ನೋಡ್ತೀರಾ. ಒಳ್ಳೆ ಸೈಜು, ಒಳ್ಳೆ ಶೇಪು, ಒಳ್ಳೆ ಕಲರು, ಸಿಕ್ಕಾಪಟ್ಟೆ ಗಟ್ಟಿ. ಮತ್ತೆ ಇಲ್ಲೇ ನೋಡಿ,
ನೋಡ್ತೀನಿ ಬಿಡಿ ಸರ್, ನಾನೇ.
ಇಲ್ಲೇ ಐತೆ ನೋಡಿ, ಫೈನಾಗಿ ಬಂದೈತೆ. ಈ ಥರ ನೀವು ಹಣ್ಣುಗಳನ್ನ ಬರುತ್ತೆ ಅಂತ ಎಕ್ಸ್ಪೆಕ್ಟ್.
ಶೈನಿಂಗ್ ಚೆನ್ನಾಗೈತೆ.
ಶೈನಿಂಗ್, ಒಳ್ಳೆ ಶೈನು. ಇದಕ್ಕಿಂತ ಬೇಕಾ ನೀವು ಬೆಳೀರಿ ಅಂತ ನಾವು ಕೇಳ್ಕೊತೀನಿ. ನಮಸ್ಕಾರ.